ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ National Film Puraskar two thousand twenty four ಎಪ್ಪತ್ತನೇ ರಾಷ್ಟ್ರೀಯ ಸಿನಿಮಾ ಪುರಸ್ಕಾರದ ಬಗ್ಗೆ ಎಲ್ಲ ಪ್ರಶ್ನೆಗಳನ್ನು, ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀಡಲಾದ ರಾಷ್ಟ್ರೀಯ ಫಿಲಂ ಪುರಸ್ಕಾರ ಎಷ್ಟನೇ ಸಂಸ್ಕರಣೆಯಾಗಿದೆ? ಸಂಸ್ಕರಣೆ ಮೀನ್ಸ್ ಎಷ್ಟನೇ ಎಡಿಷನ್ ಅಂತೇಳಿ, ಇದು ಎಷ್ಟನೇ ಸರಿ ಕೊಡ್ತಾ ಇರೋದು ಅಂತೇಳಿ. ಸೊ ಎಡಿಷನ್ ಎಷ್ಟು ಕೇಳಿದ್ರೆ ಇದು ಎಪ್ಪತ್ತನೇ ಎಡಿಷನ್ ಆಗಿದೆ, ಸೆವೆಂಟಿತ್ ಎಡಿಷನ್, ಎಪ್ಪತ್ತನೇ ಸಂಸ್ಕರಣೆಯಾಗಿದೆ. ಆ್ಯಕ್ಚುಲಿ ಇದು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಹದಿನಾರರಂದು ಘೋಷಣೆ ಮಾಡಲಾಯಿತು. ಆಗಸ್ಟ್ ಹದಿನಾರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಘೋಷಣೆ ಮಾಡಲಾಯಿತು. ಟೂ ತೌಸಂಡ್ ಟ್ವೆಂಟಿ ಫೋರ್ಲಿ ಕೊಡ್ತಿರುವಂಥ ಈ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತೆರಡರ ಮೋಸ್ಟ್ ಇಂಪಾರ್ಟೆಂಟ್ ಸಿನಿಮಾಗಳಿಗೆ ಕೊಡುವಂಥ ಪ್ರೈಸ್ ಆಗಿದೆ. ಸೊ ಇದು ಶುರುವಾಗಿದ್ದು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ, ನೈನ್ಟೀನ್ ಫಿಫ್ಟಿ ಫೋರಲ್ಲಿ ಪ್ರಾರಂಭ ಮಾಡಲಾಯಿತು ರಾಷ್ಟ್ರೀಯ ಫಿಲಂ ಪುರಸ್ಕಾರನ ಕೊಡೋದಕ್ಕೆ. ಎಪ್ಪತ್ತನೇ ರಾಷ್ಟ್ರೀಯ ಫಿಲಂ ಪುರಸ್ಕಾರದಲ್ಲಿ ಸರ್ವಶ್ರೇಷ್ಠ ನಟ ಪ್ರಶಸ್ತಿಯನ್ನು ಪಡೆದವರು ಯಾರು? Best actor award. ಸರಿಯಾದ ಉತ್ತರ Rishab Shetty. Option B is the right answer. Rishab ಶೆಟ್ಟಿಯವರ ಕಾಂತಾರ ಸಿನಿಮಾದ ಅಭಿನಯಕ್ಕೆ, ಆ್ಯಕ್ಟಿಂಗ್ಗೆ ಬೆಸ್ಟ್ ಆ್ಯಕ್ಟರ್ ಎನ್ನುವಂಥ ಅವಾರ್ಡ್ ಸಿಕ್ತು. ಎಪ್ಪತ್ತನೇ ರಾಷ್ಟ್ರೀಯ ಫಿಲಂ ಪುರಸ್ಕಾರದಲ್ಲಿ ಸರ್ವಶ್ರೇಷ್ಠ ನಟಿ, best actress best actress award ಯಾರಿಗೆ ಸಿಕ್ತು? ಸರಿಯಾದ ಉತ್ತರ ಆಪ್ಷನ್ ಸಿ, ಎ ಮತ್ತು ಬಿ ಇಬ್ಬರು ಕೂಡ ಹೌದು, ನಿತ್ಯಾ ಮೆನನ್ ಮತ್ತು ಮಾನಸಿ ಪಾರಿಕ್. ನಿತ್ಯಾ ಮೆನನ್ ಇದಾರಲ್ಲ, ನಿತ್ಯಾ ಮೆನನ್ ಇವರ ತಿರುಚಿತ್ರಾಂಬಲಂ ತಿರುಚಿತ್ರಾಂಬಲಂ ನಿತ್ಯಾ ಮೆನನ್ ಇವರ ತಿರುಚಿತ್ರಾಂಬಲಂ ಎನ್ನುವಂಥ ಸಿನಿಮಾದ ನಟನೆಗೆ ಹಾಗೂ ಮಾನಸಿ ಪಾರಿಕ್ ಇದಾರಲ್ಲ, ಮಾನಸಿ ಪಾರಿಕ್ ಅವರ ಕಚ್ ಎಕ್ಸ್ಪ್ರೆಸ್ ಕಚ್ ಎಕ್ಸ್ಪ್ರೆಸ್ ಈ ಸಿನಿಮಾದ ನಟನೆಗೆ ಇವರಿಬ್ಬರಿಗೆ ಎಪ್ಪತ್ತನೇ ರಾಷ್ಟ್ರೀಯ ಫಿಲ್ಮ್ ಪುರಸ್ಕಾರದಲ್ಲಿ ಸರ್ವಶ್ರೇಷ್ಠ ನಟಿ, ಬೆಸ್ಟ್ ಆಕ್ಟ್ರೆಸ್ ಅವಾರ್ಡನ್ನು ನೀಡಲಾಯಿತು. ಎಪ್ಪತ್ತನೇ ರಾಷ್ಟ್ರೀಯ ಫಿಲ್ಮ್ ಪುರಸ್ಕಾರದಲ್ಲಿ ಬೆಸ್ಟ್ ಫೀಚರ್ ಫಿಲ್ಮ್ ಯಾವ ಸಿನಿಮಾಗೆ ಸಿಕ್ತು? Best feature film award Aattam. Option D is the right answer. ಈ ಆಟಮ್ ಮೂವಿ ಇದೆಯಲ್ಲ, ಆಟಮ್ ಸಿನಿಮಾ ಇದೆಯಲ್ಲ, ಇದು ಮಲಯಾಳಂ ಭಾಷೆಯ ಸಿನಿಮಾ. ಮಲಯಾಳಂ ಭಾಷೆಯ ಆಟಮ್ ಎನ್ನುವಂಥ ಮೂವಿಗೆ ಎಪ್ಪತ್ತನೇ ರಾಷ್ಟ್ರೀಯ ಫಿಲ್ಮ್ ಪುರಸ್ಕಾರದಲ್ಲಿ ಬೆಸ್ಟ್ ಫೀಚರ್ ಫಿಲ್ಮ್ ಎನ್ನುವಂಥ ಅವಾರ್ಡ್ ಸಿಕ್ತು. ಇದನ್ನು ಬರೆದು ನಿರ್ದೇಶನ ಮಾಡಿದ್ದು written and direction Anand Ekarshi ಅಂತೇಳಿ. ಆನಂದ ಏಕರ್ಷಿ ಇದರ ಡೈರೆಕ್ಟರ್ ಇದ್ದಾರೆ ಅವರು. ಬೆಸ್ಟ್ ಡೈರೆಕ್ಟರ್ ಪ್ರಶಸ್ತಿ ಯಾರಿಗೆ ಸಿಕ್ತು? ಎಪ್ಪತ್ತನೇ ರಾಷ್ಟ್ರೀಯ ಫಿಲ್ಮ್ ಪುರಸ್ಕಾರದಲ್ಲಿ ಬೆಸ್ಟ್ ಡೈರೆಕ್ಟರ್ ಪ್ರಶಸ್ತಿ ಪಡೆದವರು ಯಾರು? ಸರಿಯಾದ ಉತ್ತರ option A Suraj Barjatya. So Suraj Barjatya ಇದಾರಲ್ಲ, ಇವರ ಊಂಚಾಯಿ ಎನ್ನುವಂಥ ಸಿನಿಮಾಕ್ಕೆ ಊಂಚಾಯಿ ಸಿನಿಮಾದ ಡೈರೆಕ್ಷನ್ಗೆ, ನಿರ್ದೇಶನಕ್ಕೆ ಬೆಸ್ಟ್ ಡೈರೆಕ್ಟರ್ ಅವಾರ್ಡ್ ಸಿಕ್ತು. Option A is the right answer. ಎಪ್ಪತ್ತನೇ ರಾಷ್ಟ್ರೀಯ ಫಿಲಂ ಪುರಸ್ಕಾರದಲ್ಲಿ ಸರ್ವಶ್ರೇಷ್ಠ ಹಿಂದಿ ಸಿನಿಮಾ ಯಾವ ಸಿನಿಮಾಗೆ ಸಿಕ್ತು? ಸರ್ವಶ್ರೇಷ್ಠ ಹಿಂದಿ ಸಿನಿಮಾ ಪ್ರಶಸ್ತಿ ಯಾವುದಕ್ಕೆ ಸಿಕ್ತು? ಸರಿಯಾದ ಉತ್ತರ Gul Mohar. Option D is the right answer. ಈ ಗುಲ್ ಮೋಹರ್ ಇದೆಯಲ್ಲ, ಈ ಗುಲ್ ಮೋಹರ್ ಸಿನಿಮಾದಲ್ಲಿ ಮನೋಜ್ ವಾಜಪೇಯಿ ಲೀಡಿಂಗ್ ರೋಲ್ ಇದ್ದವರು. ಮನೋಜ್ ವಾಜಪೇಯಿ ಮತ್ತು ಶರ್ಮಿಳಾ ಟಾಗೂರ್. ಶರ್ಮಿಳಾ ಟಾಗೂರ್. ಎಪ್ಪತ್ತನೇ ರಾಷ್ಟ್ರೀಯ ಸಿನಿಮಾ ಪುರಸ್ಕಾರದಲ್ಲಿ ಬೆಸ್ಟ್ ಕನ್ನಡ ಫಿಲಂ ಪ್ರಶಸ್ತಿ ಯಾವ ಸಿನಿಮಾಗೆ ಸಿಕ್ತು? Best Kannada movies award. ಸರಿಯಾದ ಉತ್ತರ K G F two. Option B is the right answer. K G F two. K G F ಟೂಗೆ ಇನ್ನೊಂದು ಅವಾರ್ಡ್ ಕೂಡ ಸಿಕ್ತು. ಕೆ ಜಿ ಎಫ್ ಟೂಗೆ best action direction award, best action direction award ಕೂಡ ಕೆ ಜಿ ಎಫ್ ಚಾಪ್ಟರ್ ಟುಗೆ ಟುಗೆ ಸಿಕ್ಕಿತು. ಎಪ್ಪತ್ತನೇ ರಾಷ್ಟ್ರೀಯ ಸಿನಿಮಾ ಪುರಸ್ಕಾರದಲ್ಲಿ ಉತ್ತಮ background music, best background music award ಯಾರಿಗೆ ಸಿಕ್ತು? ಸರಿಯಾದ ಉತ್ತರ option C A R Rahman. A R Rahman ಇದಾರಲ್ಲ, ಇವರ ಪೊನ್ನಿಯಿನ್ ಸೆಲ್ವನ್ ತಮಿಳ್ ಮೂವಿ ಇದು. ಪೊನ್ನಿಯಿನ್ ಸೆಲ್ವನ್ ಪಾರ್ಟ್ ಒನ್ ಇದಕ್ಕೆ ಸಿಕ್ತು. ಇದಕ್ಕೆ ಪಿ ಎಸ್ ಒನ್ ಅಂತ ಕೂಡ ನಾವು ಆ ಸಿನಿಮಾದಲ್ಲಿ ನಾವು ಕರಿತೀವಿ ಇದನ್ನ. ಪೊನ್ನಿಯಿನ್ ಸೆಲ್ವನ್ಗೆ ಇದರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗೆ best background music award A R Rahman ಅವರಿಗೆ ಸಿಕ್ತು. ಎಪ್ಪತ್ತನೇ ರಾಷ್ಟ್ರೀಯ ಸಿನಿಮಾ ಪುರಸ್ಕಾರದಲ್ಲಿ best playback singer female, male ಮತ್ತು ಫೀಮೇಲ್ ಎರಡು ಕೆಟಗರಿಗೆ ಕೊಡ್ತಾರೆ ಇದನ್ನ award. Best playback singer female award ಯಾರಿಗೆ ಸಿಕ್ತು? ಸರಿಯಾದ ಉತ್ತರ Bombay Jayashri. Option A is the right answer. ಇವರ ಸವದಿ ವೆಲ್ಲಕ್ಕ ಎನ್ನುವಂಥ ಸಾಂಗ್ಗೆ ಸಿಕ್ತು. ಸವದಿ ವೆಲ್ಲಕ್ಕ. ಎಪ್ಪತ್ತನೇ ರಾಷ್ಟ್ರೀಯ ಸಿನಿಮಾ ಪುರಸ್ಕಾರದಲ್ಲಿ ಬೆಸ್ಟ್ ಪ್ಲೇಬ್ಯಾಕ್ ಸಿಂಗರ್ ಮೇಲ್ ಕೆಟಗರಿಯ ಪ್ರಶಸ್ತಿ ವಿಜೇತರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಅರಿಜಿತ್ ಸಿಂಗ್. ಅರಿಜಿತ್ ಸಿಂಗ್ ಇವರ ಕೇಸರಿಯ ಸಾಂಗ್, ಕೇಸರಿ ಅನ್ನುವಂಥ ಸಾಂಗ್ ಸಿಕ್ತು. ಈ ಸಾಂಗ್ ಬ್ರಹ್ಮಾಸ್ತ್ರ ಮೂವಿದು. ರಾಷ್ಟ್ರೀಯ ಸಿನಿಮಾ ಪುರಸ್ಕಾರವನ್ನು ನೀಡುವವರು ಯಾರು? ಯಾವ ಮಿನಿಸ್ಟ್ರಿ ಈ ಒಂದು ಅವಾರ್ಡನ್ನು ಕೊಡುತ್ತೆ? ಸರಿಯಾದ ಉತ್ತರ option D Ministry of Information and Broadcasting. Ministry of Information and Broadcasting ಇದನ್ನು ಕೊಡುತ್ತೆ. ಮೊಟ್ಟ ಮೊದಲಿಗೆ ರಾಷ್ಟ್ರೀಯ ಸಿನಿಮಾ ಪುರಸ್ಕಾರ ಯಾವಾಗ ನೀಡಲಾಯಿತು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಫಸ್ಟ್ ಟೈಮ್ ರಾಷ್ಟ್ರೀಯ ಸಿನಿಮಾ ಪುರಸ್ಕಾರವನ್ನು ನೀಡಲಾಯಿತು. ಮೊದಲ ಸಿನಿಮಾ ಮೊಟ್ಟ ಮೊದಲಿಗೆ ಯಾವ ಸಿನಿಮಾಕ್ಕೆ ನೀಡಲಾಯಿತು ಕೇಳಿದ್ರೆ ಶ್ಯಾಮಚಿ ಆಯಿ ಅಂತೇಳಿ.
ಶ್ಯಾಮಚಿ ಆಯಿ ಎನ್ನುವಂತಹ ಮರಾಠಿ ಸಿನಿಮಾಕ್ಕೆ ಮರಾಠಿ ಸಿನಿಮಾಕ್ಕೆ ಮೊಟ್ಟ ಮೊದಲ ರಾಷ್ಟ್ರೀಯ ಸಿನಿಮಾ ಪುರಸ್ಕಾರ ಸಿಕ್ತು. ಆಗ ಇದರ ಮಿನಿಸ್ಟ್ರಿ ಆಗಿದ್ದವರು, ಮಿನಿಸ್ಟ್ರಿ ಆಫ್ ಬ್ರಾಡ್ಕಾಸ್ಟಿಂಗ್ ಆ್ಯಂಡ್ ಇದರಲ್ಲಿ ಮಿನಿಸ್ಟ್ರಿ ಆಗಿದ್ದರು ಬಿ ವಿ ಕೇಸ್ಕರ್ ಅಂತೇಳಿ. ರಾಷ್ಟ್ರೀಯ ಸಿನಿಮಾ ಪುರಸ್ಕಾರವನ್ನು ಪ್ರದಾನ ಮಾಡುವವರು ಯಾರು, ಯಾರ ಮೂಲಕ ನೀಡ ನೀಡಲಾಗುತ್ತೆ? ಸರಿಯಾದ ಉತ್ತರ ಆಪ್ಷನ್ ಬಿ, ಭಾರತದ ರಾಷ್ಟ್ರಪತಿಗಳು. ಈ ಸಾರಿ ರಾಷ್ಟ್ರಪತಿಗಳಾದಂತಹ ದ್ರೌಪದಿ ಮುರ್ಮು ಅವರು ನೀಡಿದರು. ಎಪ್ಪತ್ತನೇ ರಾಷ್ಟ್ರೀಯ ಸಿನಿಮಾ ಪುರಸ್ಕಾರದಲ್ಲಿ ಬೆಸ್ಟ್ ಪಾಪ್ಯುಲರ್ ಫಿಲ್ಮ್ ಅವಾರ್ಡ್ ಯಾವ ಸಿನಿಮಾಕ್ಕೆ ಸಿಕ್ತು? ಸರಿಯಾದ ಉತ್ತರ Kantara. Option B is the right answer. ಈ ಕಾಂತಾರ ಸಿನಿಮಾವನ್ನು ನಿರ್ದೇಶಿಸಿ ನಟನೆ ಮಾಡಿದ್ದು ಲೀಡಿಂಗ್ ರೋಲಲ್ಲಿ ರಿಷಬ್ ಶೆಟ್ಟಿ. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಎಪ್ಪತ್ತನೇ ರಾಷ್ಟ್ರೀಯ ಸಿನಿಮಾ ಪುರಸ್ಕಾರದಲ್ಲಿ best stunt choreography stunt choreography ಯಾವ ಸಿನಿಮಾಕ್ಕೆ ಸಿಕ್ತು? ಆಪ್ಷನ್ಸ್ ಈ ರೀತಿ ಇದೆ: K G F two, Kantara, Dhoomam, Vikram. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.